ಹಲೋ, ವಿಡಿಯೋ ನೋಡ್ತಿರೋ ಎಲ್ಲರಿಗೂ welcome. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ ಜಸ್ಟ್ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ಹಾಗೆ birthaday ಇರೋದ್ರಿಂದ ಜಸ್ಟ್ ಪ್ರಿಪ್ರೇಷನ್ ವ್ಲಾಗು. ಇವತ್ತೆಲ್ಲ ಏನೇನಾಯಿತು, ಏನೇನು ಮಾಡ್ದು ಅಂತ ಈ ಒಂದು ವಿಡಿಯೋದಲ್ಲಿ ಆದಷ್ಟು ನಾನು ಕ್ಲಿಪ್ಸ್ನ ಹಾಕ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಇಲ್ಲಿ ನಾನು ನನ್ನನ್ನಷ್ಟೇ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋಗೆ ಬರೋದಕ್ಕೆ ಇಷ್ಟ ಇಲ್ಲದಿರೋರ್ನ ಯಾರನ್ನು ನಾನು ಇಲ್ಲಿ ಕ್ಯಾಪ್ಚರ್ ಮಾಡ್ತಾ ಇಲ್ಲ.
ಮೆಹಂದಿ ಹಾಕ್ಕೋಬೇಕು ಇವಾಗ. ಆ ಮೆಹಂದಿ ಹಾಕ್ಕೊಂಡು ನಾನಂತೂ ತುಂಬ ವರ್ಷಗಳೇ ಆಯಿತು, 2 ವರ್ಷ ಆಯಿತು ಅನಿಸುತ್ತೆ, ತುಂಬ ವರ್ಷ ಏನಲ್ಲ. ಇವಾಗ ಇಷ್ಟಪಟ್ಟು ಹಾಕೋತಾ ಇದ್ದೀನಿ. ಅಂದರೆ ಸಿಂಪಲಾಗಿ ಒಂದು ಈ ಕೈಗೆ ಈ ಕೈಗೆ ಸಿಂಪಲಾಗಿ ಹಾಕ್ತೀನಿ. ಅದು ಯಾವ ಡಿಸೈನ್ ಅಂತ ನಾನು ಆಲ್ರೆಡಿ ಇನ್ನೊಂದು ಫೋನಲ್ಲಿ ಇಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ. ಮತ್ತು ಅಮ್ಮನಿಗೂ ಹಾಕ್ತೀನಿ, ಮತ್ತು ನಮ್ಮ ಪುಟಾಣಿಗೂ ನಮ್ಮ ಶೀಕಿಗೂ ಹಾಕ್ತೀನಿ. ಅವನಿಗೆ ಸ್ವಲ್ಪ ಯಾವ ರೀತಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ ನಾನಿವಾಗ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಈಗ ಮೆಹಂದಿ ಹಾಕೋ ವ್ಲಾಗ್ ಬರುತ್ತೆ, ಅದನ್ನು ನೋಡ್ಕೊಂಡು ಬನ್ನಿ.
ನಮ್ಮ ಪುಟಾಣಿಗೆ ಈ ರೀತಿಯಾಗಿ ಸಣ್ಣದಾಗಿ ಒಂದು ಮೆಹಂದಿ ಹಾಕಿದ್ದೀನಿ. ಆ್ಯಕ್ಚುಲಿ ಇದನ್ನು ಬಿಟ್ಟಿದ್ದೇ ಹೆಚ್ಚು, ಹಾಗಾಗಿ ಇಷ್ಟೇ ಸಾಕು.
ಯಾವ ಡಿಸೈನ್ ಹಾಕಿದ್ದೀನಿ ಏನು ಅಂತ ಲಾಸ್ಟಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಅಲ್ಲೇರು ಅಲ್ಲೇರು ಬೀಳುತ್ತೆ. ಏ ಶಿಕ್ಕಿ, ನಿಂಗೂ ಬಿಡಿಸ್ಬೇಕಾ ಮೆಹಂದಿ? ನಿಂಗೂ ಬಿಡಿಸ್ಲಾ? ನಿಂಗೂ ಹಾಕ್ಲಾ? ಈ ಕೈಗೆ ಹಾಕ್ಲಾ ನಿಂಗೆ? ಅಮ್ಮ ಬಿಡಿಸ್ಲಾ ಈಗಲೇ ಇವನಿಗೆ? ಅಪ್ಪ, ನೀನು ಮಲ್ಕೊಂಡ್ಮೇಲೆ ಬಿಡಿಸ್ಕೋ, ಈಗ ಆಗಲ್ಲ. ಹಾಂ, ನೀನು ಆಮೇಲೆ ಬಿಡಿಸ್ಕೊ. ಹಾಂ, ಶಿಕ್ಕಿಗೆ ಆಮೇಲೆ ಬಿಡಿಸ್ತೀನಿ. ಅವ್ನು ಮಲ್ಕೊಳ್ಳಿ, ಇಲ್ಲಾಂದ್ರೆ ಹೋಗ್ಬಿಡುತ್ತಲ್ಲ. ಮಲ್ಕೊಳ್ಳಿ, ಯಾವಾಗ ಬಿಡ್ಸೋಣ. ಸಿಂಪಲ್ ಆಗಿ ಅವನ್ನ ಹಾಕ್ಸ್ಕೊತಾನೋ ಇಲ್ವೋ ಅದೇ ಗೊತ್ತಿಲ್ಲ. ಮಕ್ಕಳು ಮೆಹಂದಿ ಹಾಕ್ಸ್ಕೊತಾರ, ಅವ್ರ ಕೈಯಲ್ಲಿ ಇರುತ್ತಾ ನೋಡೋಣ. ಖುಷಿಗಾದ್ರೂ ಒಂದು ಸ್ವಲ್ಪ ಸ್ವಲ್ಪ ಬಿಡೋಣ ಅಂತ ಅಷ್ಟೇ. ತೋರಿಸಿ ಅಮ್ಮ, ಒಂದ್ಸಲ ತೋರಿಸಿ.
ಇನ್ನು ನನ್ನ ಹೇರ್ ಕೇರ್ ಜರ್ನಿ ಬಗ್ಗೆ ಕೇಳೋದಾದರೆ ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ಗಳಿದ್ದಾವೆ. ಹೇರ್ ಪ್ಯಾಕ್ಸು ಮತ್ತು ರೆಮಿಡೀಸು ಮತ್ತು ಆಯಿಲ್ ಬಗ್ಗೆ ಆಗಲಿ ಅಥವಾ ಶ್ಯಾಂಪೂಸ್ ಬಗ್ಗೆ ಆಗಲಿ ನಾನು ತುಂಬ ಡೀಟೇಲ್ಸ್ ಕೊಟ್ಟಿದ್ದೀನಿ. ಇನ್ನು ನನಗೆ ಪರ್ಸ್ನಲಾಗಿ ಬಂದರೆ ನಾನು ಆಲ್ರೆಡಿ ಇದನ್ನೂ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ, ಯಾಕಂದರೆ ಎಷ್ಟೊಂದು ಕ್ವಶನ್ಸ್ ಬರ್ತಾಯಿದೆ. ಹಾಗಾಗಿ ನನ್ನ ಕೂದಲು ಸ್ವಲ್ಪ ಉದುರೋದು ಕಡಿಮೆ ಆಗಿದ್ದು ಈ ಆಯಿಲಿಂದನೇ. ಈ ಆಯಿಲ್ನ ಯೂಸ್ ಮಾಡಿದ ಮೇಲೆ ನನಗೆ ಸ್ವಲ್ಪ ಕೂದಲು ಉದುರೋದು ಕಡಿಮೆ ಆಯಿತು. ಮತ್ತು ಸ್ವಲ್ಪ ಕೂದಲು ಬೆಳೆಯೋದಕ್ಕೆ ಶುರು ಆಯಿತು. ಅಂದರೆ ಕೂದಲು 1 ತಿಂಗಳು 2 ತಿಂಗಳಿಗೆಲ್ಲ ಬೆಳೆಯೋದಿಲ್ಲ, ಸ್ವಲ್ಪ ಟೈಮ್ ಬೇಕು. 1 ವರ್ಷ 2 ವರ್ಷ, 1 ಮೀಟರ್ 2 ಮೀಟರ್ ಹಾಗೆ ಬೆಳೆಯೋದಕ್ಕೆ ಅದಕ್ಕೂ ಕೂಡ ಟೈಮ್ ಬೇಕು. ಯಾವುದೇ ಒಂದು ಏಕ್ದಮ್ಮಾಗಿ ಬೆಳೆಯೋದಿಲ್ಲ. ನಮ್ಮ ರೋಟೀನು ಅಥವಾ ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಯಾರ್ಯಾರಿಗೆ ಕಣ್ಣುರಿ ಮತ್ತು ಸ್ವಲ್ಪ ಹೀಟೆಲ್ಲ ಇರುತ್ತಲ್ಲ, ಅವರು ವಾರದಲ್ಲಿ 2 ಸಲ ಆದರೂ ಹರಳೆಣ್ಣೆನ ಬಳಸಿ ನಿಜವಾಗ್ಲೂ ಅದರಿಂದ ಸ್ವಲ್ಪ ಕಣ್ಣುರಿ ಕಡಿಮೆ ಆಗುತ್ತೆ.
ಮತ್ತು ಇನ್ನೊಂದು, ನಾವು ಹೇರ್ಗೆ ಆಯಿಲ್ ಅಪ್ಲೈ ಮಾಡಬೇಕಾದ್ರೂ ಕೂಡ ಕೆಲವೊಂದು ಮಿಸ್ಟೇಕ್ಸಿಂದ ಹೇರ್ ಫಾಲ್ ಆಗುತ್ತೆ.
ಮತ್ತು ಹೀಟ್ ಏನಿರುತ್ತೆ ಅದು ಸ್ವಲ್ಪ ಕಡಿಮೆ ಆಗ್ಬೋದು.
ಮೊದಲು ನಾವು ಕೂದಲಿಗೆ ಸಿಕ್ ಬಿಡಿಸಿರೋದಿಲ್ಲ, ಡೈರೆಕ್ಟಾಗಿ ಆಯಿಲ್ ಅಪ್ಲೈ ಮಾಡಿಬಿಡ್ತೀವಿ. ಆಮೇಲೆ ಕೂಮಾಕಿ ನಾವು ಸಿಕ್ ಬಿಡ್ಸೋಕ್ಕೋದ್ರೆ ಅಲ್ಲಿ ನಿಜವಾಗ್ಲೂ ಖಂಡಿತವಾಗ್ಲೂ ಹೇರ್ ಫಾಲ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಕೈಯಿಂದನೋ ಅಥವಾ ಬಾಚಣಿಗೆಯಿಂದನೋ ಕೂದಲು ಸಿಕ್ ಬಿಡಿಸ್ಕೊಂಡು ಆಮೇಲೆ ಆಯಿಲ್ ಅಪ್ಲೈ ಮಾಡಿ, ಆಮೇಲೆ ಮತ್ತೆ ಕೈಯಿಂದ ಲೈಟಾಗಿ ಸಿಕ್ ಬಿಡಿಸ್ಕೊಂಡು ಎಣ್ಣೆದು ಬಿಟ್ಬಿಡಿ. ಮತ್ತೆ ಸ್ನಾನ ಮಾಡಬೇಕಾದ್ರೆ ಅದು ಕೂದಲು ಸ್ವಲ್ಪ ಉದುರುತ್ತೆ. ಆಮೇಲೆ ಈಗ ನಾವು ಮೊದಲೇ ಬಿಡಿಸ್ಬಿಟ್ರೆ ಇಲ್ಲೂ ಉದುರುತ್ತೆ, ಸ್ನಾನ ಮಾಡಬೇಕಾದ್ರೂ ಉದುರುತ್ತೆ, ಮತ್ತು ಕೂದಲು ಹಾರಿಸ್ಬೇಕಾದ್ರೂ ಉದುರುತ್ತೆ. ಹಾಗಾಗಿ ಎಣ್ಣೆ ಹಚ್ಚಿದಾಗ ನೀವೇನು ಸಿಕ್ ಬಿಡ್ಸೋಕ್ಕೆ ಹೋಗ್ಬಿಡಿ, ಜಸ್ಟ್ ಕೈಯಿಂದ ಬಿಡಿಸಿ ಕಟ್ಕೊಬಿಡಿ. ಸ್ನಾನ ಮಾಡಬೇಕಾದ್ರೆ ಸ್ವಲ್ಪ ಉದುರುತ್ತೆ, ಹೇರ್ ಡ್ರೈ ಮಾಡಬೇಕಾದ್ರೆ ಸ್ವಲ್ಪ ಉದುರುತ್ತೆ. ಹಾಗಾಗಿ ಮತ್ತು ಸ್ನಾನ ಮಾಡಬೇಕಾದ್ರೂ ಕೂಡ ಜೋರಾಗಿ ಉಜ್ಜೋದಾಗಲಿ ಹಾಗೆ ಹೀಗೆ ಮಾಡಿದ್ರೆ ಅವಾಗೂ ಹೇರ್ ಫಾಲ್ ಆಗುತ್ತೆ. ಆದರೆ ಎಲ್ಲರಿಗೂ ಅವ್ರವ್ರ ಲೈಫ್ ಸ್ಟೈಲು ಅವ್ರವ್ರ ರೋಟೀನ್ ಗೊತ್ತಿರುತ್ತೆ, ಅದನ್ನು ಚೇಂಜ್ ಮಾಡಿ ಅಂತ ನಾವು ಹೇಳೋದಕ್ಕಾಗಲ್ಲ. ಬಟ್ ನಾನು ಯಾವ ರೀತಿ ಮಾಡ್ತೀನಿ, ಯಾವ ರೀತಿ ಫಾಲೋ ಮಾಡ್ತೀನಿ ಅನ್ನೋದನ್ನು ನಾನಿಲ್ಲಿ ಹೇಳ್ಕೊತಾ ಇದ್ದೀನಿ. ಮತ್ತು ಕೂದಲು ಸ್ವಲ್ಪ ಸಿಕ್ಕಾಗೋದನ್ನು ಫ್ರಿಜ್ ಆಗೋದನ್ನು ತಪ್ಪಿಸೋದಕ್ಕೆ ಸ್ವಲ್ಪ ಹೇರ್ ಸೆರಮ್ ಯೂಸ್ ಮಾಡಿ, ಅದರಿಂದ ಸ್ವಲ್ಪನಾದರೂ ಏನದು ಸಿಕ್ಕು ಕಡಿಮೆ ಆಗುತ್ತೆ, ಮತ್ತು ಸಿಕ್ಕು ಬಿಡಿಸ್ಬೇಕಾದ್ರೂ ಕೂಡ ಈಸಿ ಆಗುತ್ತೆ. ನೆಕ್ಸ್ಟು ವಿಡಿಯೋ ನನ್ನ ಕೂದಲಿಗೆ ಎಣ್ಣೆ ಹಾಕ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ಆಯಿಲ್ ಹಾಕಿದ್ದೀನಿ ಕೂದಲಿಗೆ, ಹೇಗಿದೆ ನನ್ನ ಹೇರ್ ಸ್ಟೈಲ್? ಹೇಗಿದ್ರು ಸಂಜೆ ನಾಳೆ ಹೇರ್ ವಾಶ್ ಮಾಡಬೇಕಲ್ಲ, ಹಾಗಾಗಿ ಆಯಿಲ್ ಹಾಕಿದ್ದೀನಿ. ಮೆಹಂದಿ ಬಿಡಿಸಿದ್ದಾಯಿತು. ಫೈನಲಿ ಸೆಲ್ಫ್ ಮೆಹಂದಿ ನಾನೇ ಬಿಡಿಸ್ಕೊಂಡಿತ್ತು. ಹೇಗಿದೆ ಡಿಸೈನ್? ಒಂದು ಬೇಗ ಕಲರ್ ಬರುತ್ತಲ್ಲ ಅದು ಕೂಡ ಹಚ್ಚಿದ್ದೀನಿ, ಅದ್ರ ಜೊತೆಗೆ ಮಾಮೂಲಿ ಸಿಂಗ್ ಮೆಹಂದಿ ಬರುತ್ತಲ್ಲ ಅದು ಹಚ್ಚಿದ್ದೀನಿ. ಹೇಗಿದೆ ಅಮ್ಮ? ಚೆನ್ನಾಗಿದೆ ತಾನೇ? ಈ ಮಧ್ಯದಲ್ಲಿ ಏನಕ್ಕೆ ಹಾಕಿಲ್ಲ ಅಂದರೆ ಅಲ್ಲಿ ಬ್ಯಾಂಗಲ್ಸ್ ಹಾಕ್ತೀನಿ. ಈ ಕೈಯಲ್ಲಿ ಈಗ ಹಾಕಿದ್ದೀನಿ, ನೆಕ್ಸ್ಟ್ ಕೈಯಲ್ಲಿ ಯಾವ ಥರ ಡಿಸೈನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಟಡಾ!
ಬರೀ ಒಂದು ಕೈಗಷ್ಟೇ ನಾನಿಲ್ಲಿ ಹಾಕಿರೋದು, ಇನ್ನೊಂದು ಕೈ ರಾತ್ರಿಗೆ ಹಾಕೋತೀನಿ.
ಅಂಟಿರುತ್ತಲ್ವಾ, ತೊಳೆದ್ಬಿಡೋಣ. ಎಷ್ಟೊತ್ತು ಬಿಡೋದು? ಆಗಲೇ 2-3 ಅವರ್ ಆಯಿತು, ಸಾಕು. ಎಷ್ಟು ಅಂಟಿರುತ್ತೋ ಅಷ್ಟೇ ಸಾಕು. ತೊಳೆದ್ಬಿಡ್ತೀನಿ, ಎಷ್ಟು ಅಂಟಿರುತ್ತೋ ನೋಡೋಣ. ಈಚೆ ತೊಳೆದ್ಬಿಡೋಣ.
ಮೆಹಂದಿನ ತೊಳಿಬೇಕಾದ್ರೆ ನಾವು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದೇನಿರುತ್ತೆ ಅದು ರಫ್ನೆಸ್ನ ಹೋಗಿಸಿ ಆ ರೀತಿಯೂ ತೊಳಿಬೋದು. ನಾನಿಲ್ಲಿ ಡೈರೆಕ್ಟಾಗಿ ಸ್ವಲ್ಪ ಸ್ವಲ್ಪನೇ ಉದುರಿಸಿ ನೀರು ಹಾಕ್ಕೊಂಡೇ ತೊಳಿತಾ ಇದ್ದೀನಿ, ಯಾಕಂದರೆ ಬೇಗ ಅಳಿಸ್ತಾ ಇದ್ದೀನಲ್ಲ, ಹಾಗಾಗಿ ಈಸಿಯಾಗಿ ಬರ್ತಾ ಇದೆ.
ಸ್ವಲ್ಪ ತೊಳೆದಾದ್ಮೇಲೆ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಅಂಟುತ್ತೆ.
ಬಟ್ ಈಗ ಕಲರ್ ಬಂದಿಲ್ಲ, ಅದರ ನೆಕ್ಸ್ಟ್ ಡೇ ತುಂಬ ಚೆನ್ನಾಗಿ ಕಲರ್ ಬಂದಿದೆ.
ನೋಡೋಣ ಎಷ್ಟು ಅಂಟುತ್ತೆ ಅಂತ. ಬಲಗೈ ಹಾಕಿದಾಗ ಇದೇನಾದರೂ ಅಂಟಿಲ್ಲ ಅಂದರೆ ಅದಕ್ಕೆ ಸಕ್ಕರೆ ನೀರು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕು.
ಅದು ಮೆಹಂದಿ ಹಾಗೆ ಒಂದು ದಿನ ಹಾಕಿ 2 ದಿನ ಬಿಟ್ಟಾಗ ರೆಡ್ ಕಲರ್ ಬರುತ್ತೆ.
ಅಮ್ಮ ರೂಮಲ್ಲಿ ರೆಡಿ ಆಗ್ತಿದ್ದಾರೆ, ನಾನಿಲ್ಲಿ ಬ್ಯಾಂಗಲ್ಸ್ ನೋಡೋಣ ಅಂತ ಬಂದೆ. ಬನ್ನಿ ಬ್ಯಾಂಗಲ್ಸ್ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ ನಾನು. ಯಾವ್ದು ಹಾಕೋಬೇಕು ಅಂತ ನನಗೆ ನಿಜವಾಗ್ಲೂ ಕನ್ಫ್ಯೂಸ್ ಆಗ್ತಿದೆ. ಚಾಯ್ಸ್ ಮಾಡಿ ನೀವು ಯಾವುದಾದ್ರೂ ಇದರಲ್ಲಿ. ಅಮ್ಮ, ಇವಾಗ ಇದಿಷ್ಟು ಬಳೆ ಇದೆ ಮಧ್ಯದಲ್ಲಿ, ಅಂದರೆ ಈಗ ಬ್ಯಾಂಗಲ್ಸ್ ಹಾಕೊಂತೀವಲ್ಲ, ಅವಾಗ ಮಧ್ಯದಲ್ಲಿ ಯಾವ ಬ್ಯಾಂಗಲ್ಸ್ ಹಾಕೊಳ್ಳೋಣ? ಚೆನ್ನಾಗಿದೆಯಾ? ಇದೊಂದಿದೆ, ಇದೊಂದು ಜೊತೆ, ಇದೊಂದಿದೆ, ಡಿಸೈನ್ ಕಾಣಿಸ್ತಾ ಇದೆ. ಸಾರಿ, ಇದೊಂದು ಜೊತೆ ಇದೆ, ಇದೊಂದು, ಇದೊಂದು. ಆ್ಯಂಡ್ ಇದು ಹಳೇದಾಗೋಗಿದೆ. ಇದು ಚೆನ್ನಾಗಿದೆ ಅನಿಸುತ್ತೆ. ಹೇಗಿದೆ? ಇದು ಹಾಕೋಣ. ಇದು ಚೆನ್ನಾಗಿದೆ ಅನಿಸುತ್ತೆ. ನನ್ನ ಸ್ಯಾರಿಗೆ ಇದ್ರದ್ದು ಮಧ್ಯದಲ್ಲಿ ಹಾಕೋತೀನಿ. ಇದು ಎಷ್ಟು ಡಿಸೈನ್ ಇದೆ ಅಂತ ತೋರಿಸ್ತೀನಿ ಇಲ್ಲಿ. ಇದು ಚೆನ್ನಾಗಿದೆ. ಇದು ಹೇಗಿದೆ? ಇದು ಓಕೆ ಅಲ್ವಾ ನನಗೆ? ಇದು ಓಕೆ ನನಗೆ. ಇದನ್ನ ಓಕೆ ಮಾಡಿದ್ದೀನಿ, ಇದನ್ನೇ ಹಾಕೋತೀನಿ, ನೋಡೋಣ. ಚೆನ್ನಾಗಿದೆ. ಇವೆರಡು ಒಂದೇ ಡಿಸೈನ್ ಅನಿಸುತ್ತೆ, ಬೇಡ. ಇದೊಂದು ಡಿಸೈನ್, ಇದೊಂದು ಡಿಸೈನ್. ನನಗೆ ಇದು ಓಕೆ ಆಗಿದೆ. ಇದರಲ್ಲಿ ಯಾವ್ದು ಚೆನ್ನಾಗಿದೆ? ಇದಾ ಇದಾ ಇದನ್ನ ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆ ಅನಿಸುತ್ತೆ. ಆದರೆ ಸ್ಯಾರಿ ಮ್ಯಾಚಿಂಗ್ ಆಗಲ್ಲ, ಬಟ್ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ?
ಮೆಹಂದಿ ಜೊತೆ ಸ್ವಲ್ಪ ನೈಲ್ ಪಾಲಿಷ್ ಕೂಡ ಹಾಕ್ಕೊಂಡೆ. ನೋಡಿ, ಈ ರೀತಿ ಮೆಹಂದಿ ಬಂದಿದೆ.
ಝೂಮ್.
ಬಟ್ ಅಷ್ಟು ಚೆನ್ನಾಗಿ ಬಿಡಿಸಿಲ್ಲ, ನಂಗೆ ಟೈಮೂ ಸಿಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಬಿಟ್ಟಿದ್ದೀನಿ. ಓಕೆ, ನನ್ನ ಪ್ರಕಾರ ನನಗೆ ಚೆನ್ನಾಗಿದ್ದೇನೆ ಅಂತ ಅನ್ನಿಸ್ತಾ ಇದೆ.